Chikkamagaluru ಜಿಲ್ಲೆಯ ಕಡೂರು ಮತ್ತು ಮಂಗಳೂರಿಗೆ ಹೋಗುವ ರಸ್ತೆಯಲ್ಲಿ ಕಾಣಸಿಗುವಂತಹ ಚಾರ್ಮಾಡಿ ಘಾಟಿಯ ದೃಶ್ಯ ಇದು. ಈ ಮಳೆಗಾಲದಲ್ಲಿ ಮೈದುಂಬಿ ಹರಿಯುವ ನೀರು ಮತ್ತು ಅಲ್ಲಲ್ಲಿ ಕಾಣಸಿಗುವಂತಹ ಜಲಪಾತಗಳು ಎಂತಹ ಪ್ರವಾಸಿಗರನ್ನು ಕೂಡ ಕಣ್ಮನ ಸೆಳೆಯುತ್ತದೆ. ಮಲೆನಾಡಿನ ಏನು ಸೊಬಗನ್ನು ನೋಡಲಿಕ್ಕೆ ಬರ್ತಿರುವಂತಹ ಪ್ರವಾಸಿಗರು ಯಾವ ರೀತಿ ಪುಂಡಾಟವನ್ನು ಮೆರೀತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ರಸ್ತೆಗಳಿಗೆ ಅಡ್ಡವಾಗಿ ನಿಂತ್ಕೊಂಡು ಇವರ ಫೋಟೋಗ್ರಫಿ ಅಥವಾ ಸೆಲ್ಫಿಗಳು ತೆಗೆಯುವಂಥದ್ದು, ರೀಲ್ಸ್ಗಳು ಮಾಡುವಂಥದ್ದು, ಈ ರೀತಿ ಹುಚ್ಚಾಟಗಳು ಮೆರೀತಾ ಇದ್ದಾರೆ. ಇವರ ಸೆಲ್ಫಿ ಹುಚ್ಚಿನಿಂದಾಗಿ ಇಲ್ಲಿ ರಸ್ತೆಯಲ್ಲಿ ಹೋಗುವಂಥ ವಾಹನಗಳಿಗೆ ದಾರಿಗೆ ಅಡ್ಡ ನಿಲ್ಲುವಂಥ ಕೆಲಸಗಳು ಕೂಡ ಆಗ್ತಾ ಇದೆ. ಮಳೆಗಾಲದಲ್ಲಿ ಈ ರಸ್ತೆಯಲ್ಲಿ ವಾಹನಗಳು ಚಲಾಯಿಸೋದೇ ತುಂಬ ಕಷ್ಟಕರವಾಗಿದೆ. ಯಾಕೆಂದರೆ ಮಂಜು ಮುಸುಕಿರುವಂಥದ್ದು. ಇಲ್ಲಿ ಯಾವುದೇ ವಾಹನಗಳು ಕೂಡ ಇಲ್ಲಿ ಚಲಾಯಿಸುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕನ್ನುವಂಥ ಸಂದರ್ಭ ಬರುವಂಥ ಈ ಸಮಯದಲ್ಲಿ ಇಲ್ಲಿ ಈ ಪ್ರವಾಸಿಗಳು ಹೀಗೆ ದಾರಿಗಡ್ಡವಾಗಿ ನಿಂತ್ಕೊಂಡು ಇವರ ಸೆಲ್ಫಿಗಳು ತೆಗೆಯುವಂಥದ್ದು, ರೀಲ್ಸ್ಗಳು ಮಾಡುವಂಥದ್ದು, ಕೂಗಾಡುವಂಥದ್ದು, ಈ ರೀತಿ ಹುಚ್ಚಾಟಗಳು ಮೆರಿತಾ ಇದ್ದರೆ ಅಪಾಯ ಅಂತೂ ಕಟ್ಟಿಟ್ಟ ಬುತ್ತಿ. ಈಗಾಗಲೇ ಚಾರ್ಮಾಡಿ ಘಾಟಿಯ ಈ ಒಂದು ಸ್ಥಳಗಳಲ್ಲಿ ಈ ಸೆಲ್ಫಿ ಹುಚ್ಚಿಗಾಗಿ ಹಲವಾರು ಜೀವಗಳು ಕೂಡ ಬಲಿಯಾಗಿದೆ. ಅದಲ್ಲದೆ ಅಲ್ಲಿ ಸರ್ಕಾರ ಕೂಡ ಅಲ್ಲಿ ಏನು ಒಂದು ಬೋರ್ಡನ್ನು ಕೂಡ ಮೆನ್ಷನ್ ಮಾಡಿದೆ, ಇಲ್ಲಿ ಫೋಟೋಗ್ರಫಿಯನ್ನು ಮಾಡುವಂಗಿಲ್ಲ, ಅದೇ ರೀತಿ ಇಲ್ಲಿ ಸೆಲ್ಫಿಗಳನ್ನು ತೆಗೆಯುವಂಗಿಲ್ಲ, ಇಲ್ಲಿ ವಿಡಿಯೋಗಳನ್ನು ಮಾಡಬೇಡಿ ನೀವು ಅಂತ. ಆದರೂ ಕೂಡ ಎಲ್ಲಿ ಅವರು ಬೋರ್ಡನ್ನು ಹಾಕಿದಾರೋ ಅದೇ ಸ್ಥಳದಲ್ಲಿ ನಿಂತ್ಕೊಂಡು ಇವರು ಪುಂಡಾಟವನ್ನು ಮೆರೀತಾ ಇದ್ದಾರೆ. ಹೋಗಿ ಬರುವಂಥ ಏನು ವಾಹನಗಳಿಗೆ ರಸ್ತೆಗೆ ಅಡ್ಡ ನಿಲ್ಲುವಂಥದ್ದು ಈ ರೀತಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅಲ್ಲಿ ಇಲ್ಲಿನ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಒಂದು ಕ್ರಮ ತಗೊಳ್ಬೇಕು. ಈ ರೀತಿ ರಸ್ತೆಯಲ್ಲಿ ಕುಣಿಯುವಂಥದ್ದು, ಈ ರೀತಿ ಪುಂಡಾಟ ಮೆರೆಯುವಂಥದ್ದು ಮಾಡುವವರಿಗೆ ಏನು ಕಾನೂನು ಕ್ರಮ ತಗೊಳ್ಬೇಕು ಅನ್ನುವಂಥದ್ದು ಅಟ್ ನ್ಯೂಸ್ ಕನ್ನಡದ ವಿನಂತಿ. ಮಳೆಗಾಲದಲ್ಲಿ ಈ ಚಿಕ್ಕಮಗಳೂರು ಜಿಲ್ಲೆಯ ಸೊಬಗನ್ನು ನೋಡೋದೇ ಒಂದು ಖುಷಿ. ಹಾಗಾಗಿ ಪ್ರವಾಸಿಗಳು ಅತಿ ಹೆಚ್ಚಾಗಿ ಬರ್ತಾರೆ. ದಯವಿಟ್ಟು ಪ್ರತಿಯೊಬ್ಬ ಪ್ರವಾಸಿಗರು ಕೂಡ ಬನ್ನಿ, ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇರುವಂತಹ ದೇವರ ಮನೆ, ಎತ್ತಿನ ಭುಜ, ರಾಣಿಜರಿ, ಕಲ್ಲತ್ತಗಿರಿ, ಬಾಬಾ ಬುಡಂಗಿರಿ, ಅದೇ ರೀತಿ ಮುಳ್ಳಯ್ಯನಗಿರಿ, ಕುದುರೆಮುಖ, ಹೀಗೆ ವೈವಿಧ್ಯಮಯವಾದಂಥ ಸ್ಥಳಗಳು ಕೂಡ ಇದೆ. ದಯವಿಟ್ಟು ಎಲ್ಲವನ್ನು ಕೂಡ ವೀಕ್ಷಣೆ ಮಾಡಿ. ನಿಮ್ಮ ಒಂದು ಏನು ಈ ಬೇಸರದ ಸಮಯವನ್ನು ಕಳೀಲಿಕ್ಕೆ ನಮ್ಮ ಮಲೆನಾಡು ಭಾಗದ ಈ ಒಂದು ಸ್ಥಳಗಳು ಸೂಕ್ತ ಆಗಿದೆ. ಆದರೆ ಇಲ್ಲಿ ಬರುವಾಗ ದಯವಿಟ್ಟು ಜಾಗ್ರತೆಯನ್ನು ವಹಿಸಿ. ಯಾಕೆಂತ ಹೇಳಿದ್ರೆ ಇಲ್ಲಿ ನಿಮ್ಮ ಏನು ಹುಚ್ಚಾಟ ಪುಂಡಾಟಗಳಿಗೆ ಬೇರೆಯವರಿಗೆ ತೊಂದರೆ ಆಗುವಂಥದ್ದು ಮಾಡೋದು ಬೇಡ. ಅದೇ ರೀತಿ ನಿಮ್ಮ ಜೀವಗಳು ಕೂಡ ಹಾನಿಯಾಗುವಂಥ ಘಟನೆಗಳು ನಡೆಯೋದು ಬೇಡ ಅನ್ನುವಂಥದ್ದು ಬರುವಂಥ ಪ್ರತಿಯೊಬ್ಬ ಪ್ರವಾಸಿಗರಲ್ಲಿ ಅಟ್ ನ್ಯೂಸ್ ಕನ್ನಡದಿಂದ ವಿನಂತಿ ಮಾಡ್ತಾ ಇದ್ದೀವಿ.